ನಮಸ್ಕಾರ ಸ್ನೇಹಿತರೆ, ಇಡೀ ಕುಟುಂಬದ ಜವಾಬ್ದಾರಿಯನ್ನು ತಮ್ಮ ಹೆಗಲ ಮೇಲೆ ಹೊತ್ಕೊಂಡು ಬಾಳುತ್ತಿರುವಂತಹ ವ್ಯಕ್ತಿಗಳು ಯಾವುದೇ ಕಾರಣಕ್ಕೂ ಹಿಂದೆ ನಿಮ್ಮ ಬದುಕಿನಲ್ಲಿ ಏನಾದರೂ ಮರೆಯಲಾರದಂತಹ ಕೆಟ್ಟ ಘಟನೆ ನಡೆದಿದ್ದರೆ ಅದರ ಬಗ್ಗೆ ಪ್ರತಿದಿನ ಯೋಚಿಸುತ್ತಾ ಕುಳಿತುಕೊಳ್ಳಬೇಡಿ. ಆಗ ಇಡೀ ಕುಟುಂಬವೇ ನಿಮ್ಮನ್ನು ನಂಬಿ ಹಾಳಾಗುತ್ತದೆ. ಹೊಟ್ಟೆಗೆ ಊಟ ಇಲ್ಲದೆ ಬೇಡಿ ತಿನ್ನುವಂಥ ಪರಿಸ್ಥಿತಿಗೂ ಕೂಡ ಬರುತ್ತಾರೆ. ಚಿಂತೆ ಎನ್ನುವುದು ಒಬ್ಬ ವ್ಯಕ್ತಿಯನ್ನು ಮಾನಸಿಕವಾಗಿ ಕುಗ್ಗಿಸುತ್ತದೆ. ಕೆಲಸದ ಕಡೆಗೆ ಇಂಟ್ರೆಸ್ಟ್ ಕೊಡಲಾಗುವುದಿಲ್ಲ, ಆತ್ಮಹತ್ಯೆ ಮಾಡಿಕೊಳ್ಳಬೇಕೆನ್ನಿಸುತ್ತದೆ. ಆಗ ಆ ವ್ಯಕ್ತಿಗೆ ಕುಟುಂಬದ ಕಡೆಗೂ ಹೆಚ್ಚು ಗಮನ ಕೊಡಲು ಸಾಧ್ಯವಾಗುವುದಿಲ್ಲ. ಅಂತಹ ವ್ಯಕ್ತಿಗಳು ಎಂದಿಗೂ ಜೀವನದಲ್ಲಿ ಮುಂದುವರಿಯಲು ಸಾಧ್ಯವಿಲ್ಲ. ಕಳೆದು ಹೋದ ಘಟನೆಗಳ ಬಗ್ಗೆ ಅನವಶ್ಯಕವಾಗಿ ಚಿಂತಿಸುವವರಿಗೆ ದಿನಗಳು ಸಾಗುತ್ತವೆ ಹೊರತು ಚಿಂತೆಗಳಿಗೆಲ್ಲ ಪರಿಹಾರ ಸಿಗುವುದಿಲ್ಲ. ಸಮಯ ಮತ್ತು ಶಕ್ತಿಯನ್ನು ಒಬ್ಬ ವ್ಯಕ್ತಿ ವಯಸ್ಸಿದ್ದಾಗಲೇ ಸದುಪಯೋಗಪಡಿಸಿಕೊಳ್ಳಿ, ದುರುಪಯೋಗಪಡಿಸಿಕೊಳ್ಳಬೇಡಿ. ಒಬ್ಬ ವ್ಯಕ್ತಿ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಿ ಅನುಕೂಲವಾಗಿ ಶತ್ರುಗಳ ಎದುರು, ಸಂಬಂಧಿಕರ ಎದುರು, ಈ ಸಮಾಜದ ಎದುರು ಬಾಳಬೇಕೆಂದರೆ ಕುದುರೆಯಂತೆ ಓಡುತ್ತಿರಬೇಕು, ಕತ್ತೆಯಂತೆ ಕಷ್ಟಪಟ್ಟು ದುಡಿಯುತ್ತಿರಬೇಕು. ಆಗಲೇ ಉದ್ಧಾರವಾಗುವುದು. ಯೋಚಿಸಬಾರದು. ಚಿಂತೆ ಎನ್ನುವುದು ತಮ್ಮ ಜೀವನವನ್ನೇ ಹಾಳು ಮಾಡಬಹುದು. ಗಿಡ ಮರಗಳಿಂದ ಬಿದ್ದ ಹೂವು, ಹಣ್ಣು, ಕಾಯಿ, ಎಲೆ ಮತ್ತೆ ವಾಪಸ್ ತನ್ನ ಸ್ಥಾನವನ್ನು ಸೇರಲು ಹೇಗೆ ಸಾಧ್ಯವಿಲ್ಲವೋ ಮತ್ತು ಸತ್ತ ಮನುಷ್ಯ ಮತ್ತು ಪ್ರಾಣಿ ಪಕ್ಷಿಗಳು ಹೇಗೆ ತನ್ನ ಪ್ರಾಣವನ್ನು ವಾಪಸ್ ಮತ್ತೆ ಹಿಂಪಡೆಯಲು ಸಾಧ್ಯವಿಲ್ಲವೋ ಹಾಗೆಯೇ ಒಬ್ಬ ವ್ಯಕ್ತಿ ಕಳೆದು ಹೋದ ಘಟನೆಯ ಬಗ್ಗೆ ಚಿಂತಿಸಬಾರದು. ಹೋದ ಕಾಲ ಮತ್ತೆ ಬರುವುದಿಲ್ಲ. ಮನುಷ್ಯನ ಬದುಕು ಎನ್ನುವುದು ನಿಂತ ನೀರಾಗಬಾರದು, ಹರಿಯುವ ನದಿಯಾಗಬೇಕು. ನಿಂತ ನೀರಲ್ಲಿ ಕಸ ಕಡ್ಡಿ ಹೆಚ್ಚು ಇರುವುದರಿಂದ ಅಂತಹ ನೀರು ಕುಡಿಯಲು ಯೋಗ್ಯವಲ್ಲ. ಹರಿಯುವ ನೀರು ಎಷ್ಟೇ ಕಸ ಕಡ್ಡಿ ಇದ್ದರೂ ತೇಲಿಸಿಕೊಂಡು ಹೋಗುತ್ತದೆ. ಅಂದರೆ ಆ ನೀರು ಕುಡಿಯಲು ಯೋಗ್ಯ ಮತ್ತು ಶುದ್ಧವಾಗಿರುತ್ತದೆ. ಆದ್ದರಿಂದ ಹರಿಯುವ ನೀರಿನಂತೆ ಬದುಕಬೇಕು. ನಿಂತ ನೀರಂತೆ ಬದುಕಿದರೆ ಕಸ ಕಡ್ಡಿಯಂತೆ. ಬೇಡವಾಗಿರುವ ಜನಗಳ ಬಗ್ಗೆ, ಘಟನೆಗಳ ಬಗ್ಗೆ ಯೋಚನೆ ಮಾಡಿಕೊಂಡು ಜೀವನ ಪೂರ್ತಿ ಹತ್ತಾರು ಜನ ಹಾಡಿಕೊಂಡು ನಗುವಾಗೆ ಈ ಸಮಾಜದಲ್ಲಿ ಆ ವ್ಯಕ್ತಿ ಬಾಳಬೇಕಾಗುತ್ತದೆ. ಪ್ರತಿಯೊಬ್ಬ ಮನುಷ್ಯನ ಬದುಕು ನೀರಿನ ಮೇಲೆ ಗುಳ್ಳೆಯಂತೆ. ಯಾವ ಸಮಯದಲ್ಲಿ ಬೇಕಾದರೂ ನೀರಿನ ಮೇಲೆ ಇರುವಂತಹ ಗುಳ್ಳೆ ಒಡೆದು ಹೋಗಬಹುದು. ಅಂದ ಮೇಲೆ ಮನುಷ್ಯನ ಜೀವ ಯಾವ ಲೆಕ್ಕ ಹೇಳಿ? ಭಯಂಕರವಾದ ಪ್ರಾಣವನ್ನು ಜೊತೆಯಲ್ಲಿಟ್ಕೊಂಡು ಅನವಶ್ಯಕವಾದ ಚಿಂತೆಗಳನ್ನು ಮಾಡುತ್ತಾ ಕಾಲ ಕಳೆಯುವುದರಲ್ಲಿ ಅರ್ಥನೇ ಇಲ್ಲ. ನಿನ್ನೆ ನಮ್ಮದಲ್ಲ, ನಾಳೆ ನಮ್ಮದಲ್ಲ, ಇಂದು ಕೂಡ ನಮ್ಮದಲ್ಲ, ಈ ಕ್ಷಣ ಮಾತ್ರ ನಮ್ಮದು. ಅಂದ ಮೇಲೆ ಯಾವುದರ ಬಗ್ಗೆ ಯೋಚಿಸಿ ಪ್ರಯೋಜನವೇನು? ಈ ಕ್ಷಣ ನಿಮಗೆ ಭಗವಂತ ಯಾವುದನ್ನು ಕೊಟ್ಟಿರುತ್ತಾನೋ ಅದನ್ನು ಮಾತ್ರ ಸ್ವೀಕರಿಸಿ. ಒಳ್ಳೆಯದಾದರೆ ಸಂತೋಷಪಡಿ, ಕೆಟ್ಟದಾದರೂ ಕೂಡ ಭಯಪಡಬೇಡಿ, ನೋವು ಪಡಬೇಡಿ, ದುಃಖ ಪಡಬೇಡಿ. ನಾಳೆ ಇಂತಹ ಕಷ್ಟಕ್ಕೆಲ್ಲ ಭಗವಂತನಿಂದ ಕ್ಷಣ ಮಾತ್ರದಲ್ಲಿಯೇ ಪರಿಹಾರ ಸಿಗಬಹುದು. ಆದರೆ ಒಬ್ಬ ವ್ಯಕ್ತಿ ತಾಳ್ಮೆ ಕಳೆದುಕೊಳ್ಳಬೇಡಿ ಅಷ್ಟೇ.